ಓಕೆ ಇದು ಅಲ್ಲಿ ಫ್ಲೈಓವರ್ ವರ್ಕು ಕೂಡ ನಡೆದಿದೆ ಫ್ಲೈಓವರ್ನ ವರ್ಕು ನಡೆದಿದೆ ಮತ್ತು ಅಲ್ಲಿ ನಾವು ಪಾಲಿಕೆಯಿಂದ ಮತ್ತು ನ್ಯಾಷನಲ್ ಹೈವೇದವರೆಗೂ ರಿಕ್ವೆಸ್ಟ್ ಮಾಡ್ತೀನಿ ಅಲ್ಲಿ ರೆಗ್ಯುಲರ್ ಆಗಿ ವಾಟರಿಂಗ್ ಮಾಡೋದು ದುಡಿನ ಸಮಸ್ಯೆ ನಾವು ಬಗೆಹರಿಸ್ಬೋದು ಸೊ ಕಾರ್ಪೊರೇಷನಿಂದ ನಾನು ಅದನ್ನು ವಾಟರಿಂಗ್ ಮಾಡ್ತೀನಿ ಖಂಡಿತ ಅದನ್ನ ಅಟೆಂಡ್ ಮಾಡ್ತೀನಿ ವಾಟ್ರಿಂಗ್ ವಾಟರಿಂಗ್ ಮಾಡ್ತೀವಿ ಮಾರ್ನಿಂಗ್ ಮತ್ತು ಈವ್ನಿಂಗೇ ನೀರಿನ ವ್ಯವಸ್ಥೆ ನೀರಿನ ಓಡೋ ವ್ಯವಸ್ಥೆ ಮಾಡಿಸ್ತೀವಿ ಮತ್ತು ನಮಗೆ ಮಿಸ್ಟ್ ಮೆಷಿನ್ ಇದೆ ಮಿಸ್ಟ್ ಅಂತ ಮಿಸ್ಟ್ ಮೆಷಿನ್ ಅದನ್ನು ಅದನ್ನು ಬೆಳಗಿನ ಜವಾ ಮಿಸ್ ಮಾಡ್ತೀನಿ ಸರಿ ಅದನ್ನು ಮಾಡ್ತೀವಿ ಮಧ್ಯಾಹ್ನ ಮಾಡ್ತೀನಿ ಎನ್ ಎಚ್ ಅವ್ರಿಗೆ ಎನ್ ಎಚ್ ಮತ್ತು ಪಿ ಡಬ್ಲ್ಯೂ ಡಿ ಇಬ್ಬರು ಸೇರಿ ನಾವು ಮಾಡ್ತೀವಿ ಓಕೆ ಇದು ಅಲ್ಲಿ ಫ್ಲೈಓವರ್ ವರ್ಕು ಕೂಡ ನಡೆದಿದೆ ಫ್ಲೈಓವರ್ ವರ್ಕು ನಡೆದಿದೆ ಮತ್ತು ಅಲ್ಲಿ ನಾವು ಪಾಲಿಕೆಯಿಂದ ಮತ್ತು ನ್ಯಾಷನಲ್ ಹೈವೇದ್ರು ರಿಕ್ವೆಸ್ಟ್ ಮಾಡ್ತೀನಿ ಅಲ್ಲಿ ರೆಗ್ಯುಲರಾಗಿ ವಾಟ್ರಿಂಗ್ ವಾಟರಿಂಗ್ ಮಾಡಿ ಒಂದು ಸಮಸ್ಯೆ ನಾವು ಬಗೆಹರಿಸ್ಬೋದು ಕಾರ್ಪೊರೇಷನ್ ಇಂದ ನಾನು ಅದನ್ನು ವಾಟರಿಂಗ್ ಖಂಡಿತ ಅದನ್ನ ಅಟೆಂಡ್ ಮಾಡ್ತೀನಿ ವಾಟರಿಂಗ್ ಮಾಡಿ ಮಾರ್ನಿಂಗ್ ಮತ್ತು ಈವ್ನಿಂಗ್ ನೀರಿನ ವ್ಯವಸ್ಥೆ ನೀರಿನ ಓಡೋ ವ್ಯವಸ್ಥೆ ಮಾಡಿಸ್ತೀವಿ ಮತ್ತೆ ನಮ್ಮ ಮಿಸ್ಟ್ ಮೆಷಿನ್ ಇದೆ ಮಿಸ್ಟ್ ಅಂತ ಮಿಸ್ ಮೆಷಿನ್ ಅದನ್ನು ಅದನ್ನು ಬೆಳಗಿನ ಜಾವ ಮಿಸ್ ಮೆಷಿನ್ ಸರಿ ಅದನ್ನು ಮಾಡ್ತೀವಿ ಮಧ್ಯಾಹ್ನ ಮಾಡ್ತೀನಿ ಎನ್ ಹೆಚ್ ಅವ್ರಿಗೆ ಎನ್ ಎಚ್ ಮತ್ತು ಪಿ ಡಬ್ಲ್ಯೂ ಡಿ ಇಬ್ಬರು ಸೇರಿ ನಾವು ಮಾಡ್ತೀವಿ